Hi, ನಮಸ್ಕಾರ, welcome back to the channel. ಇವತ್ತು ಭಾನುವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಿಂದಿನ ಭಾನುವಾರ ಆಗಸ್ಟ್ 15 ಮತ್ತು ಕೃಷ್ಣಾಷ್ಟಮಿ ಎಲ್ಲವೂ ಒಟ್ಟಿಗೆ ಬಂದು 2-3 ದಿನ ಮಗಳಿಗೆ ರಜೆ ಇತ್ತು. ಹಾಗಾಗಿ ಎಲ್ಲಾದರೂ ಹೋಗೋಣ ಅಂತ ಹೇಳ್ತಾ ಇದ್ಲು. ಆ್ಯಕ್ಚುಲಿ ನಾವು ಬೇರೆ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅದೆಲ್ಲ ಕ್ಯಾನ್ಸಲ್ ಆಗಿ ಕೊನೆ ಮೂಮೆಂಟಲ್ಲಿ ಸರಿ ಅಟ್ಲೀಸ್ಟ್ ದೇವಸ್ಥಾನಗಳಿಗೆ ಹೋಗಿ ಬರೋಣ ಅಂಥೇಳಿ, ಶ್ರಾವಣ ಮಾಸ ಬೇರೆ ಆಗಿದೆ ಅಲ್ಲ, ಹಾಗಾಗಿ ಎರಡು ದೇವಸ್ಥಾನವನ್ನು ಫೈನಲೈಸ್ ಮಾಡಿದ್ವಿ. ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದು. ಅಂದರೆ ಫ್ರೈಡೇ ಕಳೆದ್ಬಿಟ್ಟಿದ್ವಿ, ಸ್ಯಾಟರ್ಡೇನೂ ಕಳೆದೋಗಿತ್ತು, ಸಂಡೇ ಒಂದೇ ಉಳಿದಿತ್ತು. ಸರಿ, ಮತ್ತು ಸಂಡೇನೂ ಮನೇಲೇ ಇದ್ದರೆ ಹೆಂಗೋ ಟೈಮಂತೂ ಪಾಸ್ ಆಗುತ್ತೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಬಟ್ ಒಂದು ಪ್ಲೇಸ್ ನೋಡ್ದಂಗೆ ಆಯಿತು ಅಂತ ಹೇಳಿ ಪಟ ಪಟ ಎಲ್ಲರೂ ರೆಡಿ ಆಗಿಬಿಟ್ವಿ. ಸಂಡೇ ದಿನ ಬೆಳಗ್ಗೆ ತಿಂಡಿ ತಿಂದಾದಮೇಲೆ ಡಿಸೈಡ್ ಮಾಡಿದ್ವಿ, ಸರಿ ಹೊರಟು ಬಿಡೋಣ ಅಂಥೇಳಿ. ಆಮೇಲೆ ಎಲ್ಲರೂ ಫಾಸ್ಟಾಗಿ ತಿಂಡಿ ತಿಂದು ಸ್ನಾನ ಎಲ್ಲ ಮಾಡಿ ಅಂತೂ ಇಂತೂ ರೆಡಿಯಾಗಿ ಹೊರಟ್ವಿ ನೋಡಿ, ದೇವಸ್ಥಾನವನ್ನು ಕವರ್ ಮಾಡೋಣ ಅಂಥೇಳಿ. ಹಾಗೆ ಇಲ್ಲಿ ಹೋಗುವಾಗ ಡ್ರೈವ್ ಕೂಡ ತುಂಬ ಚೆನ್ನಾಗಿದೆ. ಮಳೆಗಾಲ ಆಗಿದ್ದರಿಂದ ಎಲ್ಲ ಕಡೆ ಮಳೆ ಬಂದು ಫುಲ್ ಹಸಿರಾಗಿ ಕಂಗೊಳಿಸುತ್ತೆ. ನನಗಂತೂ ಇದು ಬ್ಯಾಂಗ್ಳೂರಲ್ಲೇ ಒಂದು ಪಾರ್ಟ ಅಂತ ನಂಬಕ್ಕೆ ಆಗಿಲ್ಲ, ಆ ರೀತಿ ಇತ್ತು ಡ್ರೈವು. ಯಾಕಂದರೆ ಬರೀ ಟ್ರಾಫಿಕನ್ನೇ ನೋಡಿರೋ ಕಣ್ಗಳಿಗೆ ಈ ಥರದ್ದು ಒಂದು ಊರಿಗೆ ಹೋಗಿ ಬಂದಂಗೆ ಆಯಿತು. ನಿಜ ಹೇಳಬೇಕಂದ್ರೆ ನಮ್ಮ ಊರುಗಳಿಗೆಲ್ಲ ಹೋದಾಗ ಹೆಂಗೆ ಅನಿಸುತ್ತೋ ಅದೇ ರೀತಿ ಫೀಲ್ ಆಗ್ತಾ ಇತ್ತು. ಅಷ್ಟು ಹಸಿರಿತ್ತು ಎರಡೂ ಕಡೆಗೂ. ತುಂಬ ಖುಷಿಯಾಗಿ ಒಂದು ರೀತಿ ಏನು ಒಂದು ಒಳ್ಳೆ ಬ್ರೇಕ್ ಸಿಕ್ತು ನನಗಂತೂ. ಮನೇಲೇ ಇದ್ದಿದ್ದು, ಮನೆ ಕೆಲಸ, ಮಕ್ಕಳು ನೋಡ್ಕೊಳ್ಳೋದು, ಹಾಗೆ ಅದು ಇದು ಮೊನೋಟನಿ ಆಗಿಬಿಟ್ಟಿರುತ್ತೆ. ಒಮ್ಮೊಮ್ಮೆ ಈ ರೀತಿಯಾದ ಬ್ರೇಕು ಒಳ್ಳೆ ಉಲ್ಲಾಸ ಕೊಡುತ್ತೆ ಮನಸ್ಸಿಗೆ. ಹಾಗಾಗಿ ನಾನು ಇಂಥ ಒಂದು ಬ್ರೇಕ್ಗಳಿಗೆ ಆಗಾಗ ಕಾಯ್ತಾ ಇರ್ತೀನಿ. ಫೈನಲಿ ಈ ಥರದ ಒಂದು ಬ್ರೇಕು ಸಿಕ್ಕಿದಾಗ ಆಗುವಂಥ ಖುಷಿ ಇದೆಯಲ್ಲ, ಅದು ಸುಮಾರು ಒಂದು ತಿಂಗಳವರೆಗೆ ನನ್ನ ಬ್ಯಾಟ್ರಿ ಚಾರ್ಜ್ ಆಗಿರುತ್ತೆ. ನೋಡ್ತಾ ನೋಡ್ತಾ ನಾವು ಈ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಆ್ಯಕ್ಚುಲಿ ಇದನ್ನು ಮೇಯ್ನ್ ರೋಡಲ್ಲಿ ಕೂಡ ಬರಬಹುದು, ಬಟ್ ನಾವು ಅಂದರೆ ನನ್ನ ಹಸ್ಬೆಂಡು GPS ಹಾಕ್ಕೊಂಡು ಅದು ಯಾವುದೋ ಒಳಗಡಿನ ರೂಟಲ್ಲೆಲ್ಲ ಕರ್ಕೊಂಬರ್ತಾಯಿತ್ತು. ಎಲ್ಲಿ ಟ್ರಾಫಿಕ್ ಕಡಿಮೆ ಇರುತ್ತೆ ಅಲ್ಲೆಲ್ಲ ಕರ್ಕೊಂಡು ಬರ್ತಾಯಿತ್ತು. ನಾವು ಕೂಡ ನೋಡ್ದಂಗಾಯಿತು, ಎಕ್ಸ್ಪ್ಲೋರ್ ಮಾಡ್ದಂಗಾಯಿತು ಅಂತ ಹಾಗೆ ಬರ್ತಾಯಿದ್ದೀವಿ. ಸೊ ನೋಡ್ಬೋದು, ಇದೆಲ್ಲವೂ ಸೈಟು ಆಲ್ರೆಡಿ ಮಾರಿ ಆಗಿದೆ ಅಂತ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ಆಲ್ರೆಡಿ ಬುಕ್ಕಿಂಗ್ ಆಗಿರೋದಂತೆ, ಬಟ್ ಇಲ್ಲೆಲ್ಲ ಮನೆಗಳು ಯಾವಾಗ ಬರುತ್ತೋ ಗೊತ್ತಿಲ್ಲ.
ಸೊ ಈ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಇದು ಆಶಾಪುರ ಮಾತಾಜಿ ದೇವಸ್ಥಾನ. ಈ ರೀತಿಯಾದ ಪ್ಯಾಟರ್ನಲ್ಲಿ ಇರುವಂಥ ದೇವಸ್ಥಾನ ಒಂದು ಗುಜರಾತಲ್ಲಿ ಇದೆಯಂತೆ, ಹಾಗೆ ಇನ್ನೊಂದು ರಾಜಸ್ಥಾನಲ್ಲಿ ಇದೆಯಂತೆ. ಸೊ ಅದೇ ಮಾದರಿಯಲ್ಲಿ ಈ ಒಂದು ದೇವಸ್ಥಾನವನ್ನು ಕೂಡ ಕಟ್ಟಿದಾರಂತೆ. ಮೇಯ್ನ್ಲಿ ಇದೊಂದು ಜೈನ ಡಾಮಿನೇಷನ್ ಇರುವಂಥ ಒಂದು ಟೆಂಪಲ್ಲು. ಹಾಗೆ ಇಲ್ಲಿ ಆ ದಿವಸ ಅಂದರೆ ಪ್ರತಿದಿನ ಇರುತ್ತಂತೆ, ಬೆಳಗಿನ ಬ್ರೇಕ್ಫಾಸ್ಟು, ಮಧ್ಯಾಹ್ನದ ಲಂಚ್ ಮತ್ತು ಸಂಜೆ ಊಟ 6:30 ತನಕ ಏನೋ ಇರುತ್ತಂತೆ. ಅದು ನಮ್ಗೆ ಗೊತ್ತಿರಲಿಲ್ಲ. ಬಟ್ ನಮಗೆ ಬಂದಾಗ ಅಲ್ಲಿ ಇರೋರು ಎಲ್ಲ ಹೇಳಿದ್ರು, ಊಟ ಇದೆ, ಊಟ ಮಾಡಿಕೊಂಡೆ ಹೋಗಿ, ಊಟ ಮಾಡಿಕೊಂಡೆ ಹೋಗಿ ಅಂತ ಒಂದಿಬ್ಬರು ಅಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟವರೆಲ್ಲ ಹೇಳಿದ್ರಿಂದ ಸರಿ ಅಂಥೇಳಿ ನಾವು ಕೂಡ ಊಟ ಮಾಡಿಕೊಂಡೇ ಬಂದ್ವಿ. ಮತ್ತು ಇಲ್ಲಿ ಹೋದಾಗ ನೋಡ್ಬೋದು, ಪಾರಿವಾಳಗಳು 1000 ಲೆಕ್ಕದಲ್ಲಿ ಇದ್ವೇನೋ, ಅವೇ ಒಂದು ಶೋ ಕೊಡ್ತಾ ಇತ್ತು ಎಲ್ರಿಗೂ. ಅದನ್ನೇ ನೋಡೋದ್ರಲ್ಲಿ ಎಲ್ಲರೂ ಬ್ಯುಸಿ ಇದ್ರು. ಅಷ್ಟೊಂದು ಪಾರಿವಾಳಗಳು ಒಟ್ಟಿಗೆ ಹಾರ್ತಾ ಇದ್ರ ನೋಡೋಕ್ಕಂತೂ ಒಳ್ಳೆ ಒಂದು ನಿಜವಾದ ಶೋ ಅಂತಲೇ ಹೇಳ್ಬೋದು, ಆ ಥರ ಅನಿಸ್ತಾ ಇತ್ತು. ಅಷ್ಟೊಂದು ಪಾರಿವಾಳಗಳು ಇರೋದು ಒಳ್ಳೇದಾ ಕೆಟ್ಟದ್ದಾ ಅದಂತೂ ಕ್ವಶನ್ ಮಾರ್ಕೇನೆ, ನನಗೆ ಗೊತ್ತಿಲ್ಲ. ಮತ್ತು ಇಲ್ಲಿ ನೋಡ್ಬೋದು ದೇವಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಅಬ್ಸರ್ವ್ ಮಾಡಿದ್ದೇನು ಅಂತಂದರೆ, ನೀವು ಗರ್ಭಗುಡಿ ಒಳಗೆ ಹೋದರೂ ಕೂಡ ಅವ್ರೇನು ಫೋಟೋಗ್ರಫಿ ಮಾಡಬೇಡಿ, ವಿಡಿಯೋಗ್ರಫಿ ಮಾಡಬೇಡಿ ಅಂತೇನು ಹೇಳಲ್ಲ. ಸೊ ಎಲ್ಲದೂ ಅಲೌಡ್ ಇತ್ತು. ಹಾಗಾಗಿ ನಾನು ಕೂಡ ಫ್ರೀಯಾಗಿ ಎಲ್ಲ ವೀಡಿಯೋವನ್ನು ಮಾಡಿಕೊಂಡೆ. ಮೇಯ್ನ್ಲಿ 3 ದೇವರುಗಳು ಇದ್ವು. ಒಂದು ಗಣಪತಿಗೆ ಒಂದು ಗುಡಿಯನ್ನು ಕಟ್ಟಿದ್ದಾರೆ, ಹಾಗೆ ಈ ಆಶಾಪುರ ಮಾತಾಜಿ ಅಂತೇನಿದೆ ಅದು ಒಂದು, ಹಾಗೆ ಇನ್ನೊಂದು ಮೋಸ್ಟ್ಲಿ ನಾರಾಯಣ ಸ್ವಾಮಿ ಅಂತ ಅಂದ್ಕೊಳ್ತೀನಿ. ಸೊ ದೇವಸ್ಥಾನದ ಕೆತ್ತನೆಗಳು ಮತ್ತು ದೇವಸ್ಥಾನ ನೋಡೋದಕ್ಕೆ ಆರ್ಕಿಟೆಕ್ಚರ್ ವೈಸು ತುಂಬ ಚೆನ್ನಾಗಿದೆ ಮತ್ತು ಒಂಥರ ಕಲರ್ಫುಲ್ಲಾಗಿದೆ. ಸೊ ಇವಾಗ ನಾವು ದೇವಸ್ಥಾನ ಎಲ್ಲ ನೋಡ್ಕೊಂಡಿದ್ದಾದಮೇಲೆ ಭೋಜನ ಶಾಲೆಗೆ ಹೋದ್ವಿ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಬ್ಸರ್ವ್ ಮಾಡಿದೆ ಅಂತಂದರೆ, ನಮ್ಮ ಜೊತೆ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಊಟ ಕೊಡೋದಿಲ್ಲ, ನಮ್ಮದೇ ಒಂದು ಪ್ಲೇಟಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾರೆ. ಅದೊಂದು ಒಳ್ಳೆ ಕಾನ್ಸೆಪ್ಟೇ, because ತುಂಬ ದೇವಸ್ಥಾನಗಳಲ್ಲಿ ಅನ್ನದಾನ ಇದೆ ಅಂಥೇಳಿ ಎಷ್ಟು ವೇಸ್ಟ್ ಮಾಡ್ತಾರೆ ಅಂತಂದರೆ ಫುಡ್ನ, ನಿಜಕ್ಕೂ ತುಂಬಾ ಬೇಜಾರಾಗುತ್ತೆ. ಹಾಗೆ ನಾನು ಪ್ಲೇಟು ಇಡೋಕ್ಕೆ ಹೋದಾಗಲೂ ಅಷ್ಟೇ, ಒಂದು ತುತ್ತಾಗುವಷ್ಟು ಉಳಿದ್ಬಿಟ್ಟಿತ್ತು ಅನ್ನ. ಅಂದರೆ ಹಾಗೆ ಒಂದೆರಡು ಕಾಳು ಇರುತ್ತಲ್ವ ಪ್ಲೇಟಲ್ಲಿ ಜನ್ರಲಿ, ಆ ರೀತಿಯಾಗೇ ಇತ್ತು. ಬಟ್ ನಾನು ಅದನ್ನು ಹಾಕಕ್ಕೆ ಹೋದಾಗ ಅಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದವರು, ಇಲ್ಲ ನೀವು ಪ್ಲೇಟ್ ಖಾಲಿ ಮಾಡಲೇಬೇಕು, ಖಾಲಿ ಮಾಡಿನೇ ನೀವು ಹಾಕಬೇಕು ಅಂತ ಹೇಳಿಬಿಟ್ರು ನನಗೆ. ಸರಿ ಅಂಥೇಳಿ ಅದನ್ನು ಕೂಡ ನೀಟಾಗಿ ಖಾಲಿ ಮಾಡಿ ನಂತರ ಪ್ಲೇಟನ್ನು ಹಾಕಿದ್ದಾಯಿತು. ಬಟ್ ಇದೊಂದು ಕಾನ್ಸೆಪ್ಟ್ ಎಷ್ಟು ಒಳ್ಳೇದಿದೆ ಅಲ್ವಾ, ಫುಡ್ಡನ್ನು ವೇಸ್ಟ್ ಮಾಡಬಾರ್ದು ಅನ್ನೋದು ಅವ್ರದ ಮೇಯ್ನ್ ಕಾನ್ಸೆಪ್ಟು. ಅದಾದಮೇಲೆ ಮಕ್ಳಿಗೆ ಒಂದು ಪ್ಲೇ ಏರಿಯಾ ಇತ್ತು, ಹಾಗೆ ಮಗಳಲ್ಲಿ ಜೋಕಾಲಿ ಆಡ್ತೀನಿ ಅಂತ ಹೇಳಿದ್ಲು. ಸೊ ಜೋಕಾಲಿ ಎಲ್ಲ ಆಡಿ ಮುಗಿಸಿದ ನಂತರ ಮತ್ತೆ ನಮ್ಮ ಪ್ರಯಾಣ ಚಂಪಕಧಾಮ ಸ್ವಾಮಿ ಟೆಂಪಲ್ಗೆ ಹೊರಟಿದೆ. ಸೊ ಅಲ್ಲೂ ಕೂಡ ಅಷ್ಟೇ, ಈ ಒಂದು ಆಶಾಪುರ ಮಾತಾಜಿ ಟೆಂಪಲ್ ಏನಿದೆ ಅಲ್ಲ, ಇದರಿಂದ ಸುಮಾರು ಒಂದು 3 ಕಿಲೋಮೀಟರ್ ದೂರದಲ್ಲಿ ಆಗುತ್ತೆ. ಹಾಗೆ ಸಣ್ಣಗೆ ಮಳೆ ಸ್ಟಾರ್ಟ್ ಆಯಿತು.
ಮತ್ತು ಈ ಒಂದು ಚಂಪಕಧಾಮ ಸ್ವಾಮಿ ಟೆಂಪಲ್ ಯಾಕೆ ಆ ಹೆಸರು ಬಂತಂತೆ ಅಂತ ಹೇಳಿದ್ರೆ, ಹಿಂದೆಲ್ಲ ಈ ಒಂದು ಪ್ರದೇಶ ಏನಿದೆ ನೋಡಿ, ನಾವೀಗ ಹೋಗ್ತಿದ್ದೀವಲ್ಲ, ಇಲ್ಲಿ ತುಂಬ ಚಂಪಕ ಪುಷ್ಪಗಳು ಅಂದರೆ ಸಂಪಿಗೆ ಹೂಗಳು ಜಾಸ್ತಿ ಆಗ್ತಿತ್ತಂತೆ. ಹಾಗೆ ಇಲ್ಲಿರುವಂಥ ಮೇಯ್ನ್ ದೇವತೆ ಚಂಪಕ ನಾರಾಯಣ ಅಂತ ಹೇಳ್ತಿದ್ರಂತೆ. ಹಾಗಾಗಿ ಇದೊಂದು ಚಂಪಕಧಾಮ ಸ್ವಾಮಿ ಅಂತ ಕೊನೆಗೆ ಹೆಸರು ಕೊಟ್ರಂತೆ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಹೋಗ್ತೀವಲ್ವ, ಆವಾಗ ಅದು ಅಲ್ಲಿ ಹೋಗಬೇಕಾದ್ರೆ ಈ ಒಂದು ದೇವಸ್ಥಾನವನ್ನು ಕೂಡ ಕವರ್ ಮಾಡ್ಕೊಳ್ಬೋದು, ಲಿಸ್ಟಲ್ಲಿ ಹಾಕ್ಕೊಳ್ಬೋದು ನೋಡಿ, ಅಷ್ಟು ಹತ್ತಿರದಲ್ಲೇ ಆಗುತ್ತೆ ಇದು. ಸೊ ಇದು ಮೇಯ್ನ್ ಒಂದು ದೇವಸ್ಥಾನ ಕೆಳಗಡೆ ಇದೆ. ಇದಾದಮೇಲೆ ಸುಮಾರು ಒಂದು 200 ಮೆಟ್ಲಾಗುವಷ್ಟು ಹತ್ತಬೇಕು. ಹತ್ತಿದ ಮೇಲೆ ಮತ್ತೆ ಮೇಲ್ಗಡೆಗೆ ಇನ್ನೊಂದು ದೇವಸ್ಥಾನ ನಮಗೆ ಸಿಗತ್ತೆ. ಸೊ ಇವಾಗ ಮೇಯ್ನ್ ದೇವಸ್ಥಾನವನ್ನು ಎಂಟರ್ ಮಾಡೋಣ. ಹಾಗೆ ಮಳೆ ಸ್ವಲ್ಪ ಹನಿ ಹನಿಯಾಗಿ ಬರ್ತಾನೆ ಇತ್ತು. ಇವಾಗ ನಾವು ಮೆಟ್ಲು ಹತ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಕೂಡ ದೇವಸ್ಥಾನ ತುಂಬ ಚೆನ್ನಾಗಿದೆ, ಒಳ್ಳೆ ಆರ್ಕಿಟೆಕ್ಚರು. ಮತ್ತು ಇನ್ನೊಂದೇನು ಅಂತಂದರೆ ಸ್ವಲ್ಪ ಮಂಗಗಳ ಕಾಟ ಜಾಸ್ತಿ ಅಂತಲೇ ಹೇಳ್ಬೋದು. ಅಲ್ಲಿ ಪಾಪ ತುಂಬ ಜನ ತೆಂಗಿನಕಾಯಿ ಒಡೆಸ್ಕೊಂಡು ಬಂದವರು ತೆಂಗಿನಕಾಯಿಯನ್ನು ತೊಗೊಂಡು ಹೋಗ್ಬೇಕಲ್ಲ ವಾಪಸ್, ಹಣ್ಕಾಯಿ ಆದಮೇಲೆ ತೊಗೊಂಡು ಹೋಗೋಕ್ಕೆ ಹೆದರ್ತಾಯಿದ್ರು. ಯಾಕಂದರೆ ಮಂಗಗಳು ಬಂದು ಕಸ್ಕೊಂಡು ಹೋಗ್ತಿದ್ವು. ಸೊ ಅದೊಂದು ಮಕ್ಕಳೆಲ್ಲ ನೀವು ಕರ್ಕೊಂಡು ಹೋದಾಗ ಸ್ವಲ್ಪ ಕೇರು ತೊಗೊಳ್ಬೇಕು ಮಂಗಗಳಿಂದ ಅಂತ ಹೇಳ್ಬೋದು. ದೇವಸ್ಥಾನ ತುಂಬ ವಿಶಾಲವಾಗಿದೆ. ಯಾವುದಾದ್ರೂ ಒಂದು ಇವೆಂಟ್ ಎಲ್ಲ ಇದ್ದಾಗ ಜನಗಳು ತುಂಬ ಜಾಸ್ತಿ ಇರ್ತಾರೆ. ನಾವು ಹೋದಾಗ ಸಮಯ ಸುಮಾರು ಒಂದು 4 ಗಂಟೆ ಆಗಿರುತ್ತೆ ಏನೋ ಮೋಸ್ಟ್ಲಿ. ಸೊ ಅಷ್ಟೊಂದು ಜನಗಳೇನಿರಲಿಲ್ಲ. ಹಾಗೆ ಈ ದೇವಸ್ಥಾನ ನೋಡೋಕ್ಕೆ ಕೆಳಗಿದ್ದಂಗೆ ಅನ್ಸಿದ್ರು ಕೂಡ ಸುಮಾರು ಮೆಟ್ಲುಗಳಿದೆ ಇದಕ್ಕೇನೆ. ಸೊ ಇಲ್ಲಿ ದೇವಸ್ಥಾನದಲ್ಲಿ ನಾವು ಒಂದು ಚಿಕ್ಕದಾಗಿ ಅರ್ಚನೆ ಪೂಜೆಯನ್ನೆಲ್ಲ ಮಾಡಿಸ್ಬಿಟ್ಟು ನಂತರ ವಾಪಸ್ ಹೊರಟ್ವಿ. ಇಲ್ಲಿ ಕೂಡ ನಮಗೆ ತೀರ್ಥ ಏನು ಕೊಟ್ಟಿದ್ರಲ್ಲ, ಅದರಲ್ಲಿ ಫುಲ್ಲು ಸಂಪಿಗೆ ಹೂವನ್ನು ಹಾಕಿದ್ದಿತ್ತು. ಸೊ ಸಂಪಿಗೆ ಹೂವಿನ ಪರಿಮಳದ ತೀರ್ಥವನ್ನು ಕುಡ್ದಿದ್ದಾದ ನಂತರ ಎಲ್ಲ ನಾವು ಕೂತ್ಕೊಂಡು ನಂತರ ವಾಪಸ್ ಹೊರಟ್ವಿ. ಆಮೇಲೆ ಇಲ್ಲೂ ಕೂಡ ಅಷ್ಟೇ ಗರ್ಭಗುಡಿ ಒಳಗಡೆ ಎಲ್ಲ ಫೋಟೋಗ್ರಫಿ ಅಥವಾ ವೀಡಿಯೋಗ್ರಫಿ ಅಲೌಡ್ ಇಲ್ಲ. ಹಾಗಾಗಿ ನಾನು ಮೆಟ್ಲು ಹತ್ತೋದ್ರಲ್ಲೇ ಸ್ಟಾಪ್ ಮಾಡಿದೆ ವೀಡಿಯೋ ಮಾಡೋದನ್ನು. ಇದಾದಮೇಲೆ ನಾವು ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇದೆಯಲ್ಲ ಅದಕ್ಕೆ ಹೊರಟ್ವಿ. ಹಾಗೆ ಅವತ್ತೇನೋ ಫಂಕ್ಷನ್ ಇತ್ತೇನೋ, ಒಂದಷ್ಟು ಜನ ಎಲ್ಲ ಹೋಗ್ತಾಯಿದ್ರು. ಹಾಗೆ ನನ್ನ ಮಗಳು ಬೈನಾಕ್ಯುಲರನ್ನು ತೊಗೊಂಡು ಬಂದಿದ್ಲು. ಅಲ್ಲಿ ಸುಮಾರು ಹಕ್ಕಿಗಳಿದ್ವು. ಈ ಮರ ಏನು ಕಾಣ್ತಿದೆ ನೋಡಿ ಇಲ್ಲಿ, ಸೊ ಅದರಲ್ಲಿ ನೋಡ್ತೀನಿ ಅಂಥೇಳಿ ತೊಗೊಂಡು ಬಂದಿದ್ಲು. ಅವಳಿಗೆ ಆ್ಯಕ್ಚುಲಿ ಅದನ್ನು ಕೊಡಿಸ್ದಾಗಿಂದನೂ ಅವಳು ಎಲ್ಲೇ ನಾವು ಹೊರಗಡೆ ಔಟಿಂಗ್ ಅಂತ ಹೋದರೆ ತೊಗೊಂಡ್ಬಿಡ್ತಾಳೆ, ನಾನು ಇದರಲ್ಲಿ ಏನಾದರೂ ನೋಡ್ತೀನಿ ದೂರದ್ದು ಅಂಥೇಳಿ. ಸರಿ ಅಂತ ನಾವು ಬಿಟ್ಟಿರ್ತೀವಿ ಅವಳಿಗೆ. ಈ ಸಲ ಅದು ಯೂಸ್ ಆಯಿತು ಆ್ಯಕ್ಚುಲಿ, ದೂರದಲ್ಲಿ ಇರುವಂಥ ಹಕ್ಕಿಗಳನ್ನೆಲ್ಲ ನೋಡೋಕ್ಕೆ ಯೂಸ್ ಆಯಿತು. ಇಲ್ಲಿ ಸುಮಾರು ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 200 ಮೆಟ್ಲು ಇರ್ಬೋದು ನೋಡಿ. ಹಿಂಗೆ ಹತ್ತುತ್ತಾ ಹತ್ತುತ್ತಾ ಹೋಗಬೇಕು. ಹಾಗೆ ಸುತ್ತಲೂ ವ್ಯೂ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಆ ದಿವಸ ಮಳೆ ವಾತಾವರಣ ಇತ್ತಲ್ವ, ಬಿಸಿಲೆಲ್ಲ ಇದ್ದರೆ ಸ್ವಲ್ಪ ಹತ್ತೋದು ಕಷ್ಟ ಅಂತಲೇ ಹೇಳ್ಬೋದು, ತುಂಬ ಬಿಸಿಲೆಲ್ಲ ಇದ್ದರೆ. ಬಟ್ ನಾವು ಹೋದಂಥ ವಾತಾವರಣ ಕೂಡ ತಂಪಾಗಿತ್ತು, ಮಳೆ ಬರೋ ಥರ ಇತ್ತು. So it was all peaceful and pleasant ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅನ್ನಿಸ್ತು ನಿಜವಾಗ್ಲೂ.
ಇದೇ ಮೇನ್ ದೇವಸ್ಥಾನ. ಸೊ ಇಲ್ಲೂ ಕೂಡ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ಆ ದಿವಸ. ಶ್ರಾವಣ ಮಾಸ ಅಂತ ಹೇಳಿ ಕಾಣಿಸುತ್ತೆ. ಒಳ್ಳೆ ಪ್ರತಿದಿನ ಅದಕ್ಕೆ ಹೂವಿನ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡ್ತಾರಂತೆ. ಸೊ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲೂ ಕೂಡ ಅಷ್ಟೇ, ಮೆಟ್ಲು ಹತ್ತಿ ಹೋದ ನಂತರ ನಿಮಗೆ ಫೋಟೋಗ್ರಫಿ ಅಥವಾ ವಿಡಿಯೋಗ್ರಫಿ ಯಾವುದೂ ಅಲೌಡ್ ಇಲ್ಲ. ಸೊ ಅದನ್ನು ರೆಸ್ಪೆಕ್ಟ್ ಮಾಡ್ತಾ ನಾವು ವಿಡಿಯೋಗ್ರಫಿ ಮಾಡಿಲ್ಲ ಒಳಗಡೆ. ಬ್ಯಾಂಗ್ಳೂರು ಸುತ್ತಮುತ್ತಲು ಇರೋರು ಈ ಒಂದು ಟೆಂಪಲ್ಗೆ ಖಂಡಿತ ಯಾವಾಗಾದರೂ ಫ್ರೀ ಆಗಿದ್ದಾಗ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ, ಪ್ಲೆಸೆಂಟಾಗಿದೆ, ಖುಷಿ ಅನಿಸುತ್ತೆ ಹೋಗಿ ಬಂದರೆ. ಈಗ ನಾವು ವಾಪಸ್ಸು ಹೊರಡ್ತಾ ಇದ್ದೀವಿ. ಹಾಗೆ ಅಲ್ಲಿ ಸುತ್ತಮುತ್ತಲೂ ಒಂದು ವ್ಯೂ ಪಾಯಿಂಟ್ ಕೂಡ ಇದೆ. ನಾವು ಅಲ್ಲಿ ಹೋಗಲಿಲ್ಲ ಆವತ್ತು, ಸ್ವಲ್ಪ ಬೇರೆ ಥರ ಕ್ರೌಡೆಲ್ಲ ತುಂಬ ಜಾಸ್ತಿ ಜನ ಇದ್ದರು, ಮತ್ತು ನಮಗೂ ಕೂಡ ಸಾಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಒಂದೆರಡು ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಂಡು ವಾಪಸ್ಸು ಮನೆ ಕಡೆ ಹೊರಟ್ವಿ. ಸೊ ಮೂರು ಮೂರು ದಿನ ರಜೆ ಇದ್ರೂ ಮನೇಲೇ ಕೂತ್ಕೊಂಡಿದ್ರೆ ನನಗೆ ಒಂಥರ ಬೋರ್ ಬಂದುಬಿಡುತ್ತೆ. ನಾನೇನು ಮಾಡ್ತಾನೇ ಇಲ್ವಲ್ಲ ಲೈಫಲ್ಲಿ, ಮನೇಲೇ ಕೂತ್ಕೊಂಡಿದ್ದೀನಿ ಅಂತ ಅನ್ನಿಸ್ತಿರತ್ತೆ. ಸೊ ಹಸ್ಬೆಂಡ್ಗೆ ಹೇಳಿದ ಮೇಲೆ ಸರಿ ನಡಿ ಹೋಗೋಣ ಅಂತ ಹೇಳಿ ಅವರು ಕೂಡ ಹೊರಟರು. ಸೊ ನನಗೆ ಒಂದು ಒಳ್ಳೆ ಬ್ರೇಕ್ ಸಿಕ್ತು. ಹಾಗೆ ನನ್ನ ಬ್ಯಾಟ್ರಿ ಕೂಡ ಫುಲ್ ಚಾರ್ಜ್ ಆಯಿತು. ಒನ್ಸ್ ಅ ವೈಲ್ ಈ ರೀತಿ ಹೋಗ್ತಾ ಇರಬೇಕು ನನಗೆ, ಇಲ್ಲಾಂದರೆ ನನಗೆ ಬೇಜಾರು ಬಂದುಬಿಡತ್ತೆ ಮನೇಲಿ. ಹಾಗಾಗಿ ಆರಾಮಾಗಿ ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಖುಷಿನೇ ಆಯಿತು. ಹಾಗೆ ನಮ್ಗೆ ಇವತ್ತಿನ ಅನ್ನದೃಣ ಆಶಾಪುರ ಮಾತಾಜಿ ಸ್ವಾಮಿ ಟೆಂಪಲಲ್ಲಿ ಇತ್ತು. ಹಾಗಾಗಿ ಅಲ್ಲಿಗೆ ಊಟ ಕೂಡ ಸಿಕ್ತು. ಸೊ ಇಷ್ಟೇ, ನಮ್ಮ ಋಣ ಎಲ್ಲೆಲ್ಲಿರುತ್ತೆ ಅಲ್ಲಲ್ಲಿ ನಮಗೆ ಸಿಕ್ಕೇ ಸಿಗುತ್ತೆ ಅಲ್ವಾ. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಎಲ್ರಿಗೂ ಧನ್ಯವಾದಗಳು. Take care and bye bye.